ನಮಸ್ಕಾರ, welcome to Tulaja Vlog channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಒಂದು ಖುಷಿ ವಿಚಾರನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಅದೇನು ಎತ್ತ ಅಂತ ಹೇಳ್ತೀನಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಒಂದು ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಅನಿಸಿಕೆಯನ್ನು. ಏನಪ್ಪ ಅಂತಂದರೆ, ನಾನು ಮೊನ್ನೆ ಊರಿಗೆ ಹೋದಾಗೆಲ್ಲ ಹಾಸ್ಪಿಟ್ಲಿಗೆಲ್ಲ ಓಡಾಡಿದ್ನಲ್ಲ, ಹುಷಾರಿಲ್ಲ, ಹಾರ್ಟ್ ಅಟ್ಯಾಕ್ ಥರ ಆಗಿತ್ತು, ಸ್ವಲ್ಪ ತುಂಬ ಓಡಾಟ ಆಯಿತು. ಆವಾಗ ನನಗೆ ಸರಿಯಾಗಿ ವಿಡಿಯೋ ಮಾಡಿ ಮಾತಾಡೋಕ್ಕೂ ಆಗಿರಲಿಲ್ಲ. ಹಾಗೆ ನನಗೆ ಅವ್ರಿಗೆ ಕರೆಕ್ಟಾಗಿ ಹಾಸ್ಪಿಟ್ಲಿಗೆ ತೋರಿಸಿದೆ. ತೋರಿಸಿ ಆದಮೇಲೆ ಅರ್ಧದಲ್ಲೇ ಬಿಟ್ಟು ಬಂದೆ. ಏನಂದರೆ ನನ್ನ ಮಗನಿಗೂ ಹುಷಾರಿಲ್ಲ ಆದಂಗೆ ಆಯ್ತಲ್ಲ, ಹಾಗಾಗಿ ನಾನು ಬಿಜಾಪುರದಿಂದನೇ ಡೈರೆಕ್ಟು ಮೈಸೂರಿಗೆ ಬಂದಲ್ಲ. ಹಾಗಾಗಿ ಅಲ್ಲಿ ನನಗೆ ರಿಪೋರ್ಟ್ ಏನು ಬಂತು ಅಂತ ನಾನು ಹೋಗಿ ಅಲ್ಲಿ ತೋರ್ಸೋಕ್ಕೆ ಆಗಲಿಲ್ಲ. ಅದಕ್ಕಾಗಿ ಇವಾಗ ರಿಪೋರ್ಟ್ ಬಂದಿದೆ, ಮತ್ತೆ ಹೋಗಿ ಅವರೇ ಚೆಕ್ ಮಾಡ್ಕೊಂಡು ಬಂದರು. ಒಂದು ದಿವಸ ನಾನು ಸ್ಕ್ಯಾನಿಂಗ್ ಮಾಡಿಸಿ ಅವ್ರಿಗೆ ಊರಿಗೆ ಕಳ್ಸಿದ ಮೇಲೆ ಮತ್ತೆ ಎರಡು ಮೂರು ದಿವಸ ಬಿಟ್ಟು ಬರೋಕ್ಕೆ ಹೇಳಿದರು. ಸ್ವಲ್ಪ ರಜೆ ಇತ್ತು ಸೆಂಟ್ರಲ್ಲಿ, ಹಾಗಾಗಿ ಅವರು ಅವಾಗ ಹೋಗಿ ಮತ್ತೆ ಮೊನ್ನೆ ಎಲ್ಲ ತೋರಿಸ್ಕೊಂಡು ಬಂದಾಗ ರಿಪೋರ್ಟು ಪೂರ್ತಿ ಕ್ಲಿಯರಾಗಿ ಬಂದಿದೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ. ಹಾರ್ಟ್ ಪ್ರಾಬ್ಲಮ್ಮು ಆಮೇಲೆ ಕಿಡ್ನಿ ಪ್ರಾಬ್ಲಮ್ ಅಂತ ಹೇಳಿದ್ರಲ್ಲ, ಅದು ಯಾವುದೂ ಕೂಡ ಇಲ್ಲ, ಎಲ್ಲ ಕ್ಲಿಯರ್ ಆಗಿದೆ, ಏನೂ ಇಲ್ಲ. ಮತ್ತು ಏನಪ್ಪ ಒಂದು ಬೇಜಾರು ವಿಷಯ ಅಂದರೆ, ಫಸ್ಟು ಆಪ್ರೇಷನ್ ಮಾಡಿದಾರಲ್ಲ ರೀ ಕಿಡ್ನಿದು, ಅಲ್ಲಿ ಸ್ವಲ್ಪ ಆಪ್ರೇಷನ್ ಮಾಡಿದ ಜಾಗದಲ್ಲಿ ಅವರು ಸ್ವಲ್ಪ ವೇಟ್ ಜಾಸ್ತಿ ಎತ್ತಿದ್ರಿಂದ ಒಂದು ಸಣ್ಣ ಗಂಟು ಥರ ಆಗಿದೆ. ಅದು ಅದೇನಾಗಲ್ಲ, ಕರಗುತ್ತೆ. ಅಥವಾ ಅದು ಕರಗಬೇಕು ಅಂದರೆ ನೀವು ಯಾವುದೇ ವೇಟ್ ಎತ್ತೋದಾಗಲಿ ಆ ಥರದ್ದು ಏನು ಮಾಡಬಾರ್ದು, ಆರಾಮಾಗಿ ಇರಬೇಕು ಅಂತ ಹೇಳಿದ್ರು. ತುಂಬಾ ಖುಷಿ ಆಯಿತು ನಮಗೂ, ಭಾಳ ಆರಾಮ ಅನ್ನಿಸ್ಬಿಡ್ತು. ತುಂಬ ಅಂದರೆ ತುಂಬ ಎದೆ ಹೊಡೆದ್ಬಿಟ್ಟಿದ್ದು. ನಾನು ಎದೆ ಹೊಡೆದಕ್ಕಿಂತ ನಮ್ಮ ಅಣ್ಣ ಸಿಕ್ಕಾಪಟ್ಟೆ ಎದೆ ಹೊಡೆದಿದ್ದ. ಯಾಕಂದ್ರೆ ಅವ್ರು ಹೊಲದಾಗಿರೋದು, ಅವನಿಗೆ ನಮ್ಮ ಅವ್ವ ಅಂದ್ರೆ ಭಾಳ ಇಷ್ಟ. ಸಿಕ್ಕಾಪಟ್ಟೆ ತಾಯಿ ಅನ್ನೋದು ಅವನಿಗೆ ತುಂಬಾ ದೊಡ್ಡ ಇದು. ಹಾಗಾಗಿ ನಮಗೂ ಕೂಡ ಇದೆ, ಆದರೆ ನಮಗಿಂತ ಜಾಸ್ತಿ ಅವನಿಗೆ. ನಮಗೂ ಕೂಡ ತುಂಬಾ ಖುಷಿ ಆಯಿತು. ಹೀಗೆ ನನ್ನ ತಾಯಿ ಇನ್ನೂ ನೂರು ವರ್ಷ ಆರಾಮಾಗಿ ಆರೋಗ್ಯವಾಗಿರಲಿ ಅಂತ ಕೇಳ್ಕೊತೀನಿ. ನಿಮ್ಮ ಆಶೀರ್ವಾದ ಕೂಡ ನನ್ನ ತಾಯಿ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ. ತುಂಬಾ ಖುಷಿ ಆಯಿತು. ಮತ್ತು ನಿಮಗೆ ಒಂದು ಏನಪ್ಪ ಅಂತಂದರೆ, ತುಂಬ ವಿಡಿಯೋಸ್ಗಳನ್ನ, ಬಂಗಿನ ವಿಡಿಯೋಗಳನ್ನ ಹಾಕ್ತಾಯಿದ್ದೀನಿ ಪೌಡ್ರದ್ದು. ಪೂರ್ತಿಯಾಗಿ ನೀವು ಕೂಡ ಆ ವಿಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ. ಖಂಡಿತ ನಾನು ಯಾವುದು ಸುಳ್ಳು ಮಾಹಿತಿನ ಕೊಡ್ತಾ ಇಲ್ಲ, ನನಗೆ ವರ್ಕ್ ಆಗ್ತಾ ಇರೋದ್ರಿಂದನೇ ನಾನು ನಿಮಗೆ ಅದರಲ್ಲಿ ಮಾಹಿತಿನ ಕೊಡ್ತಾ ಇದ್ದೀನಿ. ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ. ಸ್ವಲ್ಪ ಸ್ವಲ್ಪ ನನಗೆ ಕಮ್ಮಿ ಆಗ್ತಾಯಿದೆ, ನಾನು ಮೊದ್ ಮೊದಲಿಂದನೂ ಹೇಳ್ತಾ ಇದ್ದೀನಿ. ಪೂರ್ತಿಯಾಗಿ ಸಡನ್ನಾಗಿ ಯಾವತ್ತೂ ಹೋಗಲ್ಲ, ಅದು ನಿಧಾನಕ್ಕಾಗಿ ಸ್ವಲ್ಪ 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 ಹೋಗ್ತಾ ಬರುತ್ತೆ, ಹೋಗೇ ಹೋಗುತ್ತೆ. ಹಾಗಾಗಿ ನೀವು ಆರಾಮಾಗಿ ನಿಧಾನವಾಗಿ ಅದನ್ನು ಬಳಸ್ತಾ ಬನ್ನಿ, ಖಂಡಿತ ನಿಮಗೆ ಅದು ಹೋಗುತ್ತೆ. ಈಗ ನಾನು ನಿನ್ನೆನೇ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ಬಂಗಿನ ಪೌಡ್ರ್ ಬಗ್ಗೆ. ತುಂಬ ಜನ ಕಮೆಂಟ್ ಹಾಕಿದ್ರಲ್ಲ, ಅದಕ್ಕಾಗಿ ಆ ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ಅದು ಕೂಡ ನೋಡಿ, ಇದರಲ್ಲಿ ಲಿಂಕ್ ಇರುತ್ತೆ.
ಇದೇ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ ನೋಡಿ. ಮತ್ತು ನಾನಿಲ್ಲಿ ಮೊನ್ನೆ ಮಾರ್ಕೆಟ್ಗೆ ಹೋಗಿದ್ನಲ್ಲ, ಮಾರ್ಕೆಟ್ ಹೋಗಿದ್ರಿಂದ ಮೆಂತ್ಯ ಸೊಪ್ಪೆಲ್ಲ ತೊಗೊಂಡು ಬಂದಿದ್ನಲ್ಲ, ಒಂದು ಕಟ್ಟು ಮೆಂತ್ಯ ಸೊಪ್ಪಲ್ಲಿ ನಾನು ಎಷ್ಟು ರೆಸಿಪಿಗಳ ಮಾಡಿದ್ದೀನ ನೋಡಿ, ಎಷ್ಟು ಹಸಿ ಹಾಗೆ ತಿಂದಿದ್ದೀನಿ, ಮತ್ತು ರೆಸಿಪಿಗಳು ಕೂಡ ಅದರಲ್ಲಿ ಮಾಡ್ತಾಯಿದ್ದೀನಿ. ನಾನಿವತ್ತು ಸೂಪರ್ ಆಗಿರುವಂಥ ಒಂದು ಒಳ್ಳೆ ರೆಸಿಪಿನ ತೋರಿಸ್ತಾ ಇದ್ದೀನಿ. ಆರೋಗ್ಯಕರವಾದ ಒಂದು ರೆಸಿಪಿ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ, ಹಾಗೆ ದೊಡ್ಡೋರಿಗೆ ಕೂಡ ತುಂಬ ಇಷ್ಟ ಆಗುತ್ತೆ. ಏನೆಲ್ಲ ತೊಗೊಂಡಿದ್ದೀನಿ ಅಂತ ನೋಡಿ ಹೇಳ್ತೀನಿ. ಈರುಳ್ಳಿ ಮತ್ತು ಮೆಂತ್ಯ ಸೊಪ್ಪು, ಕ್ಯಾರೆಟು, ಇಲ್ಲಿ ಮುಲ್ಲಂಗಿ ಮತ್ತು ಬೀಟ್ರೋಟು ತೊಗೊಂಡಿದ್ದೀನಿ. ಎಲ್ಲನೂ ತುರಿದಿಟ್ಕೊಂಡಿದ್ದೀನಿ. ಈರುಳ್ಳಿ ಆ ರೀತಿ ಸಣ್ಣ ಕೈ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮುಲ್ಲಂಗಿ ನೀರಿನ ಅಂಶ ಇರೋದ್ರಿಂದ ತುಂಬಾ ಒಳ್ಳೆಯದು, ದೇಹ ಹೀಟ್ ಅನ್ನೋರಿಗೆ ಅದು ಈ ರೀತಿ ಮಾಡಿಕೊಂಡು ತಿನ್ಬೋದು. ತರಕಾರಿ ಯಾವುದ್ರಲ್ಲ ಹಾಕಿ ಕೊಟ್ಟರೆ ಮಕ್ಕಳು ತಿನ್ನೋದೇ ಇಲ್ಲ, ಇಷ್ಟನೇ ಪಡಲ್ಲ ತರಕಾರಿ ತಿನ್ನೋಕ್ಕೆ. ಯಾವ ಸಾಂಬಾರಲ್ಲಿ ಹಾಕ್ರಿ ಎತ್ತಿ ಇಟ್ಬಿಡ್ತಾರೆ. ನೀವು ಪಲಾವು ಈ ಥರ ಟೊಮೊಟೊ ಭಾತದಲ್ಲಿ ಹಾಕಿ ತರಕಾರಿ ಹಾಕಿ ಮಾಡಿಕೊಟ್ರು ಎತ್ತಿಡ್ತಾರೆ, ಪಲ್ಯ ಮಾಡಿಕೊಟ್ರು ಹಂಗೆ ಇಟ್ಬಿಟ್ಬಿಡ್ತಾರೆ, ತಿನ್ನೋದೇ ಇಲ್ಲ. ಈ ರೀತಿ ಮಾಡಿಕೊಟ್ರೆ ಖಂಡಿತ ತಿಂತಾರೆ. ನಾನಿಲ್ಲಿ ಒಂದು ಕಪ್ಪು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ಪು ನಾನಿಲ್ಲಿ ಕಡಲೆ ಹಿಟ್ಟು, ಒಂದು ಅರ್ಧ ಕಪ್ಪು ನಾನಿಲ್ಲಿ ಚಿರೋಟಿ ರವೆನ ತೊಗೊಂಡಿದ್ದೀನಿ. ತುರಿದು ಇಟ್ಕೊಂಡಿರುವಂಥ ಎಲ್ಲ ತರಕಾರಿಗಳನ್ನು ನೋಡಿ ಹಿಟ್ಟಿನ ಜೊತೆಗೆ ಇಲ್ಲಿ ಹಾಕ್ತಾ ಇದ್ದೀನಿ. ಇದನ್ನ ಎಲ್ಲನೂ ಈ ರೀತಿ ಮಿಕ್ಸ್ ಮಾಡಿಕೊಡ್ರಿ. ಇದು ನೀರಿನ ಅಂಶ ಇರೋದ್ರಿಂದ ಈರುಳ್ಳಿ ಮತ್ತು ಬೀಟ್ರೂಟ್ ಆಗಲಿ, ಕ್ಯಾರೆಟು, ಮುಲ್ಲಂಗಿ ಅದನ್ನು ಫಸ್ಟ್ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತು ಅಚ್ಚ ಖಾರದ ಪುಡಿ, ನಿಮಗೆ ಖಾರ ಎಷ್ಟು ಬೇಕೋ ನೋಡಿಕೊಂಡು ಖಾರನ ಹಾಕ್ಕೊಂಡು ನೀಟಾಗಿ ಅದನ್ನು ಎಲ್ಲ ಕಲಿಸ್ಕೊಡ್ರಿ. ಪೂರ್ತಿಯಾಗಿ ಅದು ಮಿಕ್ಸ್ ಮಾಡ್ಕೊಳ್ರಿ. ಫಸ್ಟ್ ಎಲ್ಲ ಖಾರ ಉಪ್ಪು ಎಲ್ಲ ನೀಟಾಗಿ ಹಿಡೀಲಿ, ತರಕಾರಿ ಎಲ್ಲ ಚೆಂದ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಅದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ರಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ನಿಮ್ಗೆ ನೋಡ್ರಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ರಿ. ಸದ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ರಿ. ಆಮೇಲೆ ಎಷ್ಟು ಹಾಕಬೇಕು ಅಂತ, ಯಾವ ರೀತಿ ಹಿಟ್ಟು ಹದ ಬರಬೇಕು ಅಂತ ನಾನು ತೋರಿಸ್ತೀನಿ. ಈಗ ಅದನ್ನು ನೀರು ಹಾಕಿ ಸ್ವಲ್ಪ ಕಲಿಸ್ಕೊಂಡು ಬನ್ನಿರಿ. ಹಾಗೆ ಮತ್ತೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸಿ ಈ ಹದಕ್ಕೆ ನಮಗೆ ಹಿಟ್ಟು ಬರಬೇಕು. ನೋಡಿ ಇಷ್ಟು ಗಟ್ಟಿ ಇರಬೇಕು ಹಿಟ್ಟು. ಇನ್ನು ತೆಳುವಾದರೆ, ಸ್ವಲ್ಪ ತೆಳುವಾದರೆ ಪರವಾಗಿಲ್ಲ, ತುಂಬ ತೆಳುವಾದರೆ ಚೆನ್ನಾಗಿರಲ್ಲ. ಇನ್ನು ತುಂಬ ತೆಳುವಾದರೆ ದೋಸೆ ಹಿಟ್ಟಿನ ಅದಕ್ಕೆ ಮಾಡಿಕೊಂಡ್ರು ಮಾಡ್ಕೋಬೋದು. ನಾನಿಲ್ಲಿ ತಾಲಿಪಟ್ಟು ಮಾಡಬೇಕು ಅಂತ ಹೇಳಿಬಿಟ್ಟು ಈ ರೀತಿ ಕಲಸಿಟ್ಟಿದ್ದೀನಿ. ಒಂದು ಐದು ನಿಮಿಷ ಇದನ್ನು ಹಾಗೆ ಬಿಟ್ಬಿಡೋಣ. ಇವಾಗ ಐದು ನಿಮಿಷ ಆಗಿದೆ ನೋಡಿ. ತವ ಮೇಲೆ ಎಣ್ಣೆ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಈರುಳ್ಳಿಯಿಂದ ಉಜ್ಜಿಬಿಡೋಣ. ಈರುಳ್ಳಿಯಿಂದ ಉಜ್ಜೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ, ಅಂಟ್ಕೊಳ್ಳಲ್ಲ ತವಾಕ್ಕೆ. ನನ್ನ ತವ ಇದೇನಿಲ್ಲ ಅಂದ್ರೆ ಒಂದು ಹದಿನೈದು ವರ್ಷ ಏನು ಮೇಲೇನೆ ಆಯಿತು, ಹದಿನೈದು ವರ್ಷ ಮೇಲೆ ಆಯಿತು ಈ ತವ ತೊಗೊಂಡ್ಬಿಟ್ಟು, ಅವಾಗಿಂದ ಅದೇ ಇದೆ. ಹಾಗಾಗಿ ಈರುಳ್ಳಿಯಿಂದ ಚೆನ್ನಾಗಿ ಉಜ್ಜಿಬಿಟ್ರೆ ನಮಗೆ ನೀಟಾಗಿ ಬರುತ್ತೆ. ದೋಸೆ ಇದ್ರ ಮೇಲೇ ಮಾಡೋದು ನಾನು. ಈಗ ನೋಡಿ ಒಂದು ಐದು ಹತ್ತು ನಿಮಿಷ ಬಿಟ್ಬಿಟ್ಟೆ ನಾನು, ಚೆನ್ನಾಗಿ ನೆಂದೈತಿ. ಈಗೇನಂದ್ರೆ ಒಂದು ಸಪ್ರೇಟ್ ಒಂದು ಪಾತ್ರೆ ಒಳಗೆ ನೀರು ತೊಗೊಂಡ್ಬಿಟ್ಟು ನೀವು ಆ ಹಿಟ್ಟನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನೋಡಿ ಈ ರೀತಿಯಿಂದ ಕೈ ಎತ್ ಕೈಲಿಂದನೇ ಎತ್ಕೊಂಡ್ಬಿಟ್ರೆ. ನಾನು ಪ್ರತಿಯೊಂದು ತಾಲಿಪಟ್ಟು ಹಿಂಗೆ ಮಾಡ್ತೀನಿ, ನೀವು ಸುಮಾರು ವಿಡಿಯೋಗಳಲ್ಲಿ ನೋಡಿರ್ಬೋದು. ನನಗೆ ತಾಲಿಪಟ್ಟು ಅಂದರೆ ತುಂಬಾ ಇಷ್ಟ. ಅದರಲ್ಲಿ ಈ ಥರ ತರಕಾರಿ ತಾಲಿಪಟ್ಟು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಟೇಸ್ಟ್ ಕೂಡ ಸೂಪರಾಗಿ ಬರುತ್ತೆ ಇದು.
ಈ ರೀತಿ ನೀವು ಕೈ ನೀರು ಅಂಟಿಸ್ಕೊಂಡು ಅಂಟಿಸ್ಕೊಂಡು ಈ ಥರ ಹರಡ್ತಾ ಬರಬೇಕು. ನಿಮ್ಗೆ ಎಷ್ಟು ತಿಳು ಬೇಕೋ ಅಷ್ಟು ತಿಳು ಮಾಡ್ಕೋಬೋದು. ಹಿಟ್ಟು ಇನ್ನೊಂದು ಸ್ವಲ್ಪ ತಿಳು ಮಾಡ್ಕೊಂಡ್ರೆ ತುಂಬ ತಿಳು ಬರುತ್ತೆ ನಿಮಗೆ ತಾಲಿಪಟ್ಟು. ನಾನು ಸ್ವಲ್ಪ ಇಲ್ಲಿ ಗಟ್ಟಿ ಮಾಡ್ಕೊಂಡಿದ್ದೀನಿ, ನನಗೆ ರೂಢಿ ಇದೆ ಅಲ್ವಾ, ಕೈಯಿಂದನೇ ಈ ಥರ ಹರಡ್ಕೊಂಡು ನಾನು ಇದನ್ನು ತೊಗೊಂಡ್ಬಿಡ್ತೀನಿ. ಎಷ್ಟಾಗಿರೋದನ್ನ ತೆಗೆದ್ಬಿಡ್ತೀನಿ. ಇಲ್ಲಿ ನಿಮಗೆ ತುಂಬ ಸ್ವಲ್ಪ ತಿಳು ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ ಈ ಥರ ಹರಡೋಕ್ಕೆ ಚೆನ್ನಾಗಿ ಬರುತ್ತೆ, ಮತ್ತು ಕೈಗೆ ಬಿಸಿ ತಾಗುತ್ತಲ್ವ ನಿಮಗೆ, ಬೇಗ ಬೇಗ ಹರಡ್ಬೋದು. ನನಗಾದರೆ ರೂಢಿ ಇದೆ, ನಾನು ಹಾಗೆ ಮಾಡ್ಕೊಂಡ್ಬಿಡ್ತೀನಿ. ಈ ರೀತಿ ನೀವು ತಿಳುವಾಗೆ ಇದನ್ನು ಹರಡ್ಕೊಳ್ಳಿ. ನೋಡಿ, ನಾನು ಎಕ್ಸ್ಟ್ರಾ ಇರೋದನ್ನ ಸ್ವಲ್ಪ ಜಾಸ್ತಿ ಆಗಿರೋದನ್ನ ತೆಗೆದು ಅದನ್ನು ಈ ರೀತಿ ನಾನು ಚೆನ್ನಾಗಿ ಅದನ್ನು ಹರಡಿದ್ದೀನಿ. ಇವಾಗ ನೋಡಿ, ಹಂಚಿನ ಫುಲ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾವು ಸೈಡಿಗೆ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ನೀಟಾಗಿ ಅದನ್ನು ಕೈ ತೊಳೆದ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಬೇಕು ಸೈಡಿಗೆ. ಎಣ್ಣೆ ಹಾಕೊಳ್ಳೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ. ನಾನು ಹೇಳ್ದಂಗೆ ಎಣ್ಣೆಗಿಂತ ಈ ತುಪ್ಪ ಬೆಣ್ಣೆ ಹಾಕಿಕೊಟ್ರೆ ಮಕ್ಕಳಿಗೆ ತುಂಬಾ ಒಳ್ಳೇದು, ಆರೋಗ್ಯಕ್ಕೂ ಒಳ್ಳೇದು ಮತ್ತು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮಕ್ಕಳು ಬರೋವರೆಗೂ ನಮ್ಮ ಮನೇಲಿ ತುಪ್ಪ ಬರಲ್ಲ ಅಂತ ನನಗೆ ಗೊತ್ತಾಗ್ಬಿಟ್ಟೈತೆ. ಇವ್ರು ತೊಗೊಂಬರಲ್ಲ, ಅವ್ರು ಬಂದಮೇಲೆ ತುಪ್ಪ ತೊಗೊಂಬರ್ತಾರೆ. ನಾನೇನಂದರೆ ತುಪ್ಪ ತೊಗೊಂಬಂದ್ಬಿಟ್ರೆ ಏನು ಮಾಡ್ತೀನಿ, ಪ್ರತಿಯೊಂದರಲ್ಲೂ ಹಾಕೊಂಡು ತಿಂತೀನಿ. ಒಂದು ನಾಷ್ಟ ತಿನ್ನಬೇಕಾದ್ರೂ ಊಟ ಮಾಡಬೇಕಾದ್ರೂ ಏನೇ ಮಾಡಿದ್ರೂ ಕೂಡ ನಾನು ಅದು ತಿಂತಾನೆ ಇರ್ತೀನಿ. ಹಾಗಾಗಿ ಅವ್ರು ತರೋದು ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ದಾರೆ ಈಗ. ಓಕೆ, ಈ ಥರ ಎಣ್ಣೆ ಹಾಕಿ ಒಂದು ಸ್ವಲ್ಪ ಮುಚ್ಚಿಬಿಡಿ. ಮುಚ್ಚಿಬಿಟ್ರೆ ಕರೆಕ್ಟಾಗಿ ನಮಗೆ ಬೆಂದೋಗುತ್ತೆ. ಈಗ ನೋಡಿ, ಕರೆಕ್ಟಾಗಿ ಬೆಂದಿದೆ, ಫುಲ್ ಕಲರ್ಫುಲ್ಲಾಗಿ ಬಂದಿದೆ. ಬೀಟ್ರೋಟ್ ಹಾಕಿದ್ರಿಂದ ರೆಡ್ ಕಲರ್ ಬಂದಿದೆ. ಹಾಗೆ ನಾನು ಅಚ್ಕಾರದ ಪುಡಿ ಹಾಕಿದ್ರಿಂದ ಸ್ವಲ್ಪ ರೆಡ್ ಆಗಿದೆ. ನಿಮಗೆ ಅಚ್ಕಾರದ ಪುಡಿ ಬೇಡ ಅಂತಂದರೆ ನೀವು ಇದಕ್ಕೆ ಹಸಿ ಕ ಮೆಣಸಿನ್ಕಾಯಿ ಜಜ್ಜಿಬಿಟ್ಟು ಕೂಡ ಹಾಕೋಬೋದು. ನನಗೆ ಹಸಿ ಮೆಣಸಿನ್ಕಾಯಿ ತಿಂದರೆ ಎದೆ ಉರಿ ಬರುತ್ತೆ, ಹೊಟ್ಟೆ ಉರಿ ಬರುತ್ತೆ, ಹಾಗಾಗಿ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ನಾನು ಹಸಿ ಮೆಣಸಿನ್ಕಾಯಿ ಯಾವುದಕ್ಕೂ ಬಳಸ್ತಾ ಇಲ್ಲ ಇತ್ತೀಚೆಗಂತೂ. ಹಾಸ್ಪಿಟ್ಲಿಗೆ ಹೋಗಿ ಬಂದ ಮೇಲೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎರಡು ಸೈಡಲ್ಲಿ ಬೆಂದು ಎಷ್ಟು ಚೆನ್ನಾಗಿ ಬಂದಿದೆ. ಒಳ್ಳೆ ಘಮ ಘಮ ಅಂತ ಇದೆ. ಯಾಕಂದರೆ ಎಲ್ಲ ತರಕಾರಿ ಹಾಕಿದ್ರಿಂದ ತುಂಬ ಚೆನ್ನಾಗಿ ಬಂದಿರುತ್ತೆ. ಮತ್ತು ಇನ್ನೊಂದು ಅದೇ ರೀತಿಯೇ ಮಾಡ್ಕೊಳತ್ತೀನಿ. ಮತ್ತು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಉಜ್ಜಿಬಿಟ್ಟು ಅದನ್ನು ನಾನು ಕೈಗೆ ನೀರು ಅಂಟಿಸ್ಕೊಂಡು ಅದೇ ಥರನೇ ನೀವು ಕೈಯಿಂದ ಹರಡಬೇಕು. ತುಂಬಾ ಈಸಿ ಈ ತಾಲಿಪಟ್ಟು ಮಾಡೋದು. ನಾನು ಇದೇ ಥರನೇ ತಾಲಿಪಟ್ಟು ತುಂಬ ಸುಮಾರು ತೋರಿಸಿದ್ದೀನಿ. ನಾನು ಅಡುಗೆ ಚಾನಲ್ಗಳಲ್ಲಿ ಕೂಡ ನಾನು ಹಾಕಿದ್ದೀನಿ. ಇತ್ತೀಚೆಗೆ ನಾನು ಅಡುಗೆ ಚಾನಲಲ್ಲಿ ಯಾವುದೂ ವಿಡಿಯೋಗಳು ಹಾಕ್ತಾಯಿಲ್ಲ. ಯಾಕಂದರೆ ಮಕ್ಕಳಿರೋರ್ಗು ಮಾತ್ರ ವಿಡಿಯೋ ನಡೆಸಿದೆ, ಇದು ಚಾನಲ್ ನಡೆಸಿದೆ, ಅಲ್ಲಿಂದ ಬಂದೇ ಮಾಡಿಬಿಟ್ಟಿದ್ದೀನಿ. ಯಾಕಂದರೆ ನಾವು ಅಷ್ಟೊಂದು ಏನೂ ರೆಸಿಪಿಗಳು ಮಾಡಲ್ಲ, ತಿನ್ನಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ ಯಾವುದಾದ್ರೂ ಮಾಡಿದ್ರೆ ಅಂತ ನಾನು ಆ ವಿಡಿಯೋ ಅಲ್ಲೇ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ ಚಾನಲ್ಲು. ನಿಮಗೆ ಇನ್ನೂ ರೆಸಿಪಿಗಳಿದ್ದಾವೆ ಮುಂಚೆ ಮಾಡಿ ಹಾಕಿರೋದು, ಬೇಕಂದ್ರೆ ಅದರಲ್ಲಿ ಕೂಡ ಹೋಗಿ ನೋಡ್ಬೋದು. ಇದರಲ್ಲಿ ಕೂಡ ನಾನು ಸ್ವಲ್ಪ ರೆಸಿಪಿ ಅನ್ನೋದಕ್ಕಿಂತ ಬ್ಲಾಗು ಜಾಸ್ತಿ, ಅದರಲ್ಲೇ ನಾನು ತಾಲಿಪಟ್ಟು ಅದು ರೆಸಿಪಿ ಮಾಡಿ ಹಾಕಿದ್ದೀನಿ, ನೋಡ್ಬೋದು. ಈ ರೀತಿ ಇದನ್ನು ನೀಟಾಗಿ ಇದನ್ನು ಕೂಡ ಹರಡ್ಕೊಂಡಿದ್ದೀನಿ. ಇದು ಏನಂದರೆ ನಿಮಗೆ ನೈಟು ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬೆಳಗ್ಗೆ ನೈಟು ಮಧ್ಯಾಹ್ನ ಯಾವುದಕ್ಕಾದ್ರೂ ತಿನ್ಬೋದು. ಇದು ತರಕಾರಿ ಹಾಕಿ ಈ ರೀತಿ ಮಾಡಿದ್ರಿಂದ ಬಿಸಿದು ತಿನ್ನೋದಕ್ಕಿಂತ ಸ್ವಲ್ಪ ತಣ್ಣಗಾದ್ಮೇಲೆ ತಿಂದರೆ ತುಂಬಾ ರುಚಿಯಾಗಿರುತ್ತೆ. ನನಗೆ ಹಾಗೆ ಅನಿಸಿರೋದು ನಾನು ತಿನ್ನೋ ಟೈಮಲ್ಲಿ ತುಂಬಾ ರುಚಿ ಅನ್ನಿಸ್ತು ತಣ್ಣಗಾದ ಮೇಲೆ. ಹಾಗಾಗಿ ನೀವು ಇದನ್ನು ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಕೂಡ ಹಾಕಿ ಕೊಡ್ಬೋದು. ಇದ್ರ ಜೊತೆಗೆ ಪಲ್ಯ ಚಟ್ನಿ ಏನೂ ಬೇಕಾಗಲ್ಲ. ಮಕ್ಕಳಿಗೆ ಸ್ವಲ್ಪ ಸೈಡಿಗೆ ಏನಾದರೂ ಬೇಕು ಅಂತ ಅನ್ಸಿದ್ರೆ ಉಪ್ಪಿನಕಾಯಿ ಹಾಕಿ ನೀವು ಕೊಡ್ಬೋದು, ಅಥವಾ ತುಪ್ಪ ಒರೆಸಿ ಅದಕ್ಕೆ ಕೊಟ್ಟು ಕಳಿಸ್ಬೋದು ಬಾಕ್ಸಿಗೆ ಹಾಕಿ. ತುಂಬ ರುಚಿಯಾಗಿರುತ್ತೆ, ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ ಎಲ್ಲರೂ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬಾಯ್, ಎಲ್ಲರಿಗೂ ನಮಸ್ಕಾರ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.